ನಮಸ್ತೆ. ಮನಸ್ಸು ಜೋಪಾನ, ಮೌನದ ನೋವಿಗೆ ಅಕ್ಷರಗಳ ಮುಲಾಮು ಬರ್ದಿರೋದು Padachinha ಅವರು. ಬನ್ನಿ, ನಮ್ಮ ಪ್ರೀತಿಯಲ್ಲಿ ಸೋತರೆ ತಪ್ಪೇನಿಲ್ಲ ಚಾಪ್ಟ್ರಲ್ಲಿ ಪ್ರೀತಿ ಯಾವ್ಯಾವ ವಿಭಿನ್ನತೆಯನ್ನ ಪಡ್ಕೊಂಡಿದೆ ಅಂತ ನೋಡೋಣ. ಈಗಿನ ಸಂಬಂಧಕ್ಕೆ ಸಂಬಂಧಿಸಿದ ಕೆಲವು ಪದಗಳನ್ನ ಹೇಳ್ತೀನಿ ಕೇಳು. ಬಹುಶಃ ನಿನಗೆ ಇದರ ಬಗ್ಗೆ ಗೊತ್ತಿಲ್ದಿರ್ಬೋದು. ನಾನು ಈ ವಿಷಯ ನಿನಗಿಂತ ಮುಂಚೆನೆ ನೋಡ್ಕೊಂಡ್ಬಿಟ್ಟಿದ್ದೀನಿ ಅಂತ ಮನ್ಸು ಹೇಳ್ತಾ ಇದೆ. ಏನು ಗೋಸ್ಟಿಂಗ್ ಅಂತ ಇದೆ. ಓಕೆ, ಗೋಸ್ಟಿಂಗ್ ಅಂದ್ರೆ ಯಾರನ್ನಾದ್ರೂ ಅಚಾನಕ್ಕಾಗಿ ಕಟ್ ಮಾಡ್ಬಿಡ್ಬೋದು ಕನೆಕ್ಷನ್ ಇಂದ. ಒಂದ್ ಮೆಸೇಜ್ ಕೂಡ ಕೊಡದೆ ಪ್ರೀತಿಸ್ತಾ ಇರೋದು, ಒಂದ್ ಮೆಸೇಜ್ ಕೂಡ ಕೊಡದೆ ಆ relationship ಬ್ರೇಕ್ ಮಾಡ್ಕೊಂಡ್ಬಿಡೋದು, ಇದನ್ನ ಗೋಸ್ಟಿಂಗ್ ಅಂತ ಕರೀತಾರೆ. ಇನ್ನ ಸಿಚುಯೇಷನ್ಶಿಪ್ ಅಂದ್ರೆ ಪ್ರೀತಿಯಲ್ಲಿರೋದು, ಆದ್ರೆ ಸಂಬಂಧಕ್ಕೆ ನಿಖರವಾಗಿ ಹೆಸರಿರಲ್ಲ. ಇದು ಫ್ರೆಂಡ್ಶಿಪ್ಪಾ, ಇದು ಪ್ರೀತಿನಾ ಅಂತ ಕನ್ಫ್ಯೂಷನ್ ಅಲ್ಲಿ ಇರ್ತಾರೆ. ಆ ಸಂದರ್ಭಕ್ಕೆ ತಕ್ಕಂತೆ ಅವ್ರಿಗೆ ಹೆಂಗ್ ಬೇಕು ಹಂಗೆ ಇದ್ಬಿಡೋದು ಸಿಚುಯೇಷನ್ಶಿಪ್. ಈಗ ಫ್ರೆಂಡ್ ತರ ಇರೋಣ, ಈಗ ಲವರ್ ತರ ಇರೋಣ, ಹೇಗ್ ಬೇಕು ಹಾಗೆ ಇದ್ಬಿಡೋದು ಸಿಚುಯೇಷನ್ಶಿಪ್. ಯಾವ ಗಿಲ್ಟು ಇರಲ್ಲ. ಓಕೆ, ಇನ್ನ ಸಾಫ್ಟ್ ಲಾಂಚ್, ಇನ್ಸ್ಟಾಗ್ರಾಮಲ್ಲಿ ಹೊಸ ಪ್ರೀತಿಯನ್ನ ಪರಿಚಯ ಮಾಡ್ಕೊಳ್ಳೋದು, ಮುಖ ಮುಖ ನೋಡದೆ ಕೈ ಕೈ ಇಟ್ಕೊಂಡಿರೋ ಫೋಟೋ ಹಾಕ್ಬಿಟ್ಟು ನಾವಿಬ್ರು ಲವರ್ ಅಂತ ಹಾಕೊಳ್ಳೋದು. ಅಂದ್ರೆ ಗೊತ್ತೇ ಇರಲ್ಲ ಅವ್ರಿಗೆ ಯಾರ್ಯಾರು ಅಂತ. ಇನ್ನ ಬ್ರೆಡ್ ಕ್ರಂಬಿಂಗ್ ಅಂತ. ಬ್ರೆಡ್ ಕ್ರಂಬಿಂಗ್ ಅಂದ್ರೆ ನಿರಂತರ ನಿರೀಕ್ಷೆ ಇಟ್ಕೊಳ್ಳೋದು, ಹೆವಿ ಎಕ್ಸ್ಪೆಕ್ಟೇಷನ್, ನನ್ನನ್ನು ಹಿಂಗೆ ಟ್ರೀಟ್ ಮಾಡ್ಬೇಕು, ನನ್ನನ್ನು ಹಿಂಗೆ ಟ್ರೀಟ್ ಮಾಡಬೇಕು ಅಂತ. ಆದ್ರೆ ಯಾವುದೇ ಗಂಭೀರ ಪ್ರೀತಿ ಇಲ್ಲ ಅಲ್ಲಿ, ರೆಸ್ಪೆಕ್ಟ್ ಇಲ್ಲ ಅಲ್ಲಿ, ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್ ಇಲ್ಲ, ಓನ್ಲಿ ಎಕ್ಸ್ಪೆಕ್ಟೇಷನ್ಸ್, ನನ್ನ ಎಕ್ಸ್ಪೆಕ್ಟೇಷನ್ಸ್ ಮಾತ್ರ ನೀನು ಫುಲ್ಫಿಲ್ ಮಾಡಬೇಕು. ಇದು ಬ್ರೆಡ್ ಕ್ರಂಬಿಂಗ್ ಆಯ್ತಾ. ಇನ್ನ ಬೆಂಚಿಂಗ್. ಬೆಂಚಿಂಗ್ ಅಂದ್ರೆ ಯಾರನ್ನಾದರೂ ಇನ್ನೊಂದು ಆಯ್ಕೆಯನ್ನಾಗಿ ಇಟ್ಕೊಳ್ಳೋದು. ಯಾರಿಗ್ ಗೊತ್ತು ಇವ್ರು ಕೈ ಕೊಟ್ಬಿಟ್ರೆ ಅಂದ್ಬಿಟ್ಟು ಇನ್ನೊಬ್ಬರನ್ನ ಸೈಡಲ್ಲಿ ಇಟ್ಕೊಂಡಿರೋದು, ಇನ್ನೊಬ್ಬರ ಜೊತೆ ಫ್ಲರ್ಟ್ ಮಾಡ್ತಾ ಇರೋದು, ಒಬ್ಬರನ್ನ ಪ್ರೀತಿಸ್ತಾ ಇರೋದು, ಇನ್ನೊಬ್ಬರನ್ನ ಫ್ಲರ್ಟ್ ಮಾಡ್ತಾ ಇರೋದು, ಅದು ಬೆಂಚಿಂಗ್ ಆಯ್ತಾ. ಅಂದ್ರೆ ಪ್ರೀತಿ ಇಲ್ಲ ಅಲ್ಲಿ, ಭಯ ಇದೆ ಅಲ್ಲಿ, ಇನ್ನೊಬ್ರು ರೆಡಿ ಇದ್ದಾರೆ ಆಲ್ರೆಡಿ, ನಂಬಿಕೆ ಇಲ್ಲ. ಕುಷನಿಂಗ್, ಗಂಭೀರ relationship ಇದ್ದರೂ ಜಸ್ಟ್ ಇನ್ ಕೇಸ್ ಅನ್ನೋ ಭಾವನೆಗೆ ಇನ್ನೊಬ್ಬರ ಜೊತೆ ಇನ್ನೊಬ್ಬರ ಅಟೆನ್ಷನ್ನ ಅವಾಗ ಅವಾಗ ಸೀಕ್ ಮಾಡೋದು. ಅಂದ್ರೆ ಗಂಭೀರ ರಿಲೇಶನ್ಶಿಪ್ಪೇ ಇರುತ್ತೆ, ನಾನು ಇವಳನ್ನೇ ಮದುವೆ ಆಗೋದು ಅನ್ನೋ ನಂಬಿಕೆ ಇದ್ರೂ ಕೂಡ ಇನ್ನೊಬ್ಬರನ್ನ ಫ್ಲರ್ಟ್ ಮಾಡೋದು. ನೋಡಿ, ಬೆಂಚಿಂಗ್ ಅಂದ್ರೆ ಒಬ್ಬರನ್ನ ಸುಮ್ಮನೆ ಪ್ರೀತಿಸ್ತಾ ಇರ್ತೀನಿ, ಇವಳು ಕೈ ಕೊಟ್ರೆ ಅಥವಾ ಇವನ್ ಕೈ ಕೊಟ್ರೆ ಇನ್ನೊಬ್ರು ಇರ್ಲಿ ಅಂತ ಅನ್ಕೊಳ್ಳೋದು ಬೆಂಚಿಂಗ್, ಸೈಡಲ್ಲಿ ನಮ್ಗೆ ಇನ್ನೊಬ್ರು ಇರ್ಲಪ್ಪ ಅಂತ. ಆದ್ರೆ ಕುಷನಿಂಗ್ ಅಂದ್ರೆ ತುಂಬಾ ಸ್ಟ್ರಾಂಗ್ ರಿಲೇಶನ್ಶಿಪ್ಪೇ, ಮದ್ವೆ ಆಗ್ತೀನಿ ಅನ್ನೋ ಗ್ಯಾರಂಟಿನೂ ಇರುತ್ತೆ, ಮದ್ವೆನೂ ಆಗ್ತಾರೆ, ಬಟ್ ಸ್ಟಿಲ್ ಫ್ಲರ್ಟ್ ಮಾಡ್ತಾ ಇರ್ತಾರೆ, ಅದನ್ನ ಕುಷನಿಂಗ್ ಅಂತ ಕರೀತಾರೆ. ಇದರಲ್ಲೆಲ್ಲ ಪ್ರೀತಿ ಇದೆಯಾ ಅಂತ ಸರ್ಚ್ ಮಾಡಿ ನೀವು ಅಂತ ಹೇಳ್ತಾ ಇರೋದು ಮನ್ಸು ನಮ್ಗೆ. ಓಕೆ, ಲವ್ ಬಾಂಬಿಂಗ್ ಅಂತ ಇದೆ. ಲವ್ ಬಾಂಬಿಂಗ್ ಅಂದ್ರೆ ಆರಂಭದಲ್ಲಿ ತೀವ್ರವಾದ ಪ್ರೀತಿಯನ್ನ ಕೊಟ್ಬಿಡೋದು, ಅಯ್ಯೋ ಇವ್ರನ್ನ ಬಿಟ್ರೆ ಪ್ರಪಂಚದಲ್ಲಿ ಬೇರೆ ಯಾರು ಇಷ್ಟು ಪ್ರೀತಿ ಕೊಡಲ್ಲ ಅನ್ನೋ ತರ ಪ್ರೀತಿಸ್ಬಿಡೋದು. ನಂತರ ಅವ್ರನ್ನ ಕಂಪ್ಲೀಟ್ ನಮ್ ಕಂಟ್ರೋಲಲ್ಲಿ ಇಟ್ಕೊಳ್ಳೋಕ್ಕೆ ಟ್ರೈ ಮಾಡೋದು, ಇದನ್ನ ಲವ್ ಬಾಂಬಿಂಗ್ ಅಂತ ಕರೀತಾರೆ. ಇನ್ನ ಡ್ರೈ ಟೆಕ್ಸ್ಟಿಂಗ್ ಅಂತ. ಓಕೆ, ಸೀಮಿತ ಉತ್ಸಾಹವಿಲ್ಲದ ಸಂದೇಶಗಳನ್ನು ಕಳಿಸೋದು. ಅಂದ್ರೆ ಏನೋ ಏನೋ ಕಳಿಸ್ಬೇಕು, ಗುಡ್ ಮಾರ್ನಿಂಗ್, ಮಧ್ಯಾಹ್ನ ಗುಡ್ ಆಫ್ಟರ್ನೂನ್, ರಾತ್ರಿ ಗುಡ್ ಈವ್ನಿಂಗ್, ಇಷ್ಟೇ. ನೀನ್ ನನ್ನ ಟಚಲ್ಲಿ ಇದ್ಯಾ, ನಾನು ನಿನ್ನ ನೆನಪಲ್ಲಿ ಇದ್ದೀನಿ ಅಂತ ತೋರಿಸ್ಕೊಳ್ಳೋಕ್ಕೆ ಮಾಡೋದು. ಈ ಥರ ಈಗಿನ ಜನ್ರೇಷನ್ನಲ್ಲಿ ಪ್ರೀತಿಗಳು ಇಷ್ಟೊಂದು ಬಣ್ಣ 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 ಬಣ್ಣದಾಗಿ ವಿಭಿನ್ನತೆ ಆಗೋಗ್ಬಿಟ್ಟಿದೆ. ಈಗ ಯಾರಾದರೂ ನಾನಿನ್ನ ಪ್ರೀತಿಸ್ತಿದ್ದೀನಿ ಅಂದರೆ ಕೇಳಬೇಕಾಗಿದೆ, ಇದು ಗೋಸ್ಟಿಂಗ, ಲವ್ ಬಾಂಬಿಂಗ, ಸಿಚುಯೇಷನ್ಶಿಪ್ಪಾ, ಬೆಂಚಿಂಗ, ಏನು ಬ್ರೆಡ್ ಕ್ರಂಬಿಂಗ, ಏನಿದು ಅಂತ. ಪ್ರೀತಿ ಅಂತ ನಾನಿನ್ನ ಪ್ರೀತಿಸ್ತೀನಿ ಅಂತ ವರ್ಡ್ ಹೋಗ್ಬಿಟ್ಟಿದೆ. ಇವಾಗ ಬೆಂಚಿಂಗ್ ಮಾಡೋಣ, ಕ್ರಂಬಿಂಗ್ ಮಾಡೋಣ, ಹಿಂಗಾಗ್ಬಿಟ್ಟಿದೆ. ಅಂದರೆ ಪ್ರೀತಿ ಯಾವ ಲೆವೆಲ್ಗೆ ಬಂದು ನಿಂತಿದೆ ಈ ಜನ್ರೇಷನಲ್ಲಿ ಅನ್ನೋದನ್ನ ಮನಸ್ಸು ಹೇಳ್ತಾ ಇದೆ. ಹಿಂಗಾಗೋಗ್ಬಿಟ್ಟಿದ್ಯಪ್ಪ, ನೀನು ಅನ್ಕೊಂಡಿರೋ ಥರ ಅಲ್ಲ ಪ್ರೀತಿ ಅಂತ ಹೇಳ್ತಾ ಇದೆ. ಪ್ರೀತಿ ಅಂದರೆ ತ್ಯಾಗ ಎಂದು ನಂಬಿದ್ದ ಹಿಂದಿನ ತಲೆಮಾರುಗಳಿಗಿಂತ ಈಗ ಮನಃಶಾಂತಿ ಮತ್ತು ವೈಯಕ್ತಿಕ ಅಭಿವೃದ್ಧಿಯು ಮೊದಲ ಆದ್ಯತೆಯಾಗಿದೆ. ಜೆನ್ ತಮ್ಮ ವೈಯಕ್ತಿಕ ಮಿತಿಗಳನ್ನು ಸ್ಪಷ್ಟವಾಗಿ ಇಟ್ಟುಕೊಳ್ಳುತ್ತಾರೆ. ಲೈಂಗಿಕತೆ ಮತ್ತು ಸಂಬಂಧಗಳ ಮೇಲೆ ಲೇಬಲ್ ಹಾಕುವ ಯುಗ ಮುಗಿಯುತ್ತಿದೆ. ಒಬ್ಬರು ತಮ್ಮ ಲೈಂಗಿಕ ಗುರುತಿನ ಕುರಿತು ಸ್ಪಷ್ಟವಾದ ಹೊರಹರಿವು ಹೊಂದಿಲ್ಲದಿರಬಹುದು ಮತ್ತು ಅದನ್ನು ಸ್ವೀಕರಿಸುವ ಮನೋಭಾವ ಇದರಲ್ಲಿ ಹೆಚ್ಚಿದೆ. ಹೆಸರುಗಳು ಬದಲಾಗಿದ್ದರೂ ಮೂಲ ಭಾವನೆ ಪ್ರೀತಿ, ನಂಬಿಕೆ, ಸಹಕಾರ ಮತ್ತು ಸನ್ಮಾನ ಯಾವ ಕಾಲದಲ್ಲಾದರೂ ಶಾಶ್ವತ. ಸಂಬಂಧಗಳ ಗಂಭೀರತೆ, ಭರವಸೆ ಹಾಗೂ ನಿಷ್ಠೆಯಂತೂ ಮರೆಯಬಾರದು. ಜನ್ ತಲೆಮಾರಿಗೆ ಪ್ರೀತಿ ಎಂದರೆ ಹೊಸ ವಸ್ತ್ರ, ಹೊಸ ಪದಗಳೊಂದಿಗೆ ಬಂದ ಹೊಸ ಅನುಭವ. ಆದರೆ ದಿನದ ಕೊನೆಯಲ್ಲಿ ಮಾನವನ ಹೃದಯದಲ್ಲಿ ಬದಲಾವಣೆಗೊಳ್ಳದ ಎತ್ತರವಿದೆ. ಅದು ನಿಸ್ವಾರ್ಥ ಪ್ರೀತಿ, ನಂಬಿಕೆ ಮತ್ತು ಸಂಬಂಧದ ತಾತ್ವಿಕತೆ. ನಾವ್ ಏನ್ ಹೇಳ್ತಾ ಇದೀವಿ ಈಗ, ಈ ತರ ಪ್ರೀತಿ, ಈ ತರ ಪ್ರೀತಿ ಅಂತ, ಆ ಥರ ಪ್ರೀತಿ ಎಲ್ಲ ಮಾಡೋದ್ರಿಂದ ಈಗ ghosting, situationship, soft launch, bread crumbing, benching, cushioning, love bombing, dry texting, ಇದಕ್ಕೆಲ್ಲ ಒಂದೊಂದು ಹೆಸರು ಕಟ್ಕೊಂಡು ಏನು ಇವತ್ತಿನ ಜನ್ರೇಷನ್ ಪ್ರೀತಿ ಮಾಡ್ತಾ ಇದ್ದೀನಿ ಅಂತ ಇದ್ದಾರೆ, ಅದು ಪ್ರೀತಿ ಅಲ್ಲ. ಫೈನಲಿ ಈ ಎಲ್ಲ ಥರದ ಪ್ರೀತಿ ಅಂತ ಅಂದ್ಕೊಂಡು ಮಾಡ್ತಿರೋದ್ರಲ್ಲಿ ನಮ್ಮ ಫೈನಲ್ ಡೇ, ಓಕೆ, ಅಥವಾ ಒನ್ ಟೈಮಲ್ಲಿ ನಮ್ಮ ಹೃದಯದಲ್ಲಿ ನಿಜವಾಗ್ಲೂ ಪ್ರೀತಿಗೆ ಜಾಗನೇ ಇರೋದಿಲ್ಲ, ಒಂಟಿತನ ಕಾಡತ್ತೆ. ಯಾಕಂದರೆ ಪ್ರೀತಿ ಅನ್ನೋದು ಪವಿತ್ರವಾಗಿರುವಂತಹ ಒಂದು ಭಾವನೆ, ಅದು ತುಂಬ ಕೈ ತಪ್ಪು ಹೋಗ್ಬಿಟ್ಟಿದೆ. ಈಗ ನೀನು ಅರ್ಥ ಮಾಡ್ಕೋ ಪ್ರೀತಿ ಅಂದರೆ ಏನು ಅಂತ. ಅನ್ಕಂಡೀಷ್ನಲಿ ಪ್ರೀತಿಸಿ, ಕ್ಷಮಿಸಿ, ನೀನು ಮುಂದಕ್ಕೆ ಹೋಗು, ನಿನ್ನನ್ನು ಪ್ರೀತಿಸ್ಕೋ. ಸೊ ನಿನ್ನನ್ನು ಪ್ರೀತಿಸ್ಕೊಳಕ್ಕೆ ಏನೇನು ಬೇಕು ಫಸ್ಟ್ ಅದನ್ನು ಮಾಡು, ಆಮೇಲೆ ನೀನು ಎಲ್ರನ್ನೂ ಪ್ರೀತಿಸ್ತೀಯಾ ಅಂತ ಅರ್ಥ ಮಾಡಿಸ್ತಾ ಇದೆ. ನೀನು ನಿನ್ನ ಜೊತೆಗೂ ಈ ಥರ ಈ ಜನ್ರೇಷನ್ ಪ್ರೀತಿ ಮಾಡ್ತಾ ಇದೆಯಾ ಅಂತ ಮನಸ್ಸು ನಮಗೆ ಹೇಳ್ತಾ ಇರುವಂಥದ್ದು. ಇದೆಲ್ಲ ಆದಮೇಲೆ ನಮ್ಮೊಳಗಡೆ ಬ್ರೈನ್ ಏನು ಹೇಳುತ್ತೆ, ಏನೆಲ್ಲ ಪ್ರಯತ್ನಗಳನ್ನ ಮಾಡುತ್ತೆ ನಮ್ಮ ಪ್ರೀತಿನ ಹುಡುಕಾಟದಲ್ಲಿ, ಆ ಪ್ರೀತಿ ಹುಡುಕಾಟ ಎಷ್ಟು ಚೆನ್ನಾಗಿರುತ್ತೆ, ಒಂದೊಂದು ಹೊಸ ಅನುಭವಗಳು ಇನ್ನೂ ನಮ್ಮಲ್ಲಿ ಹೆಚ್ಚಿನ ಪ್ರೀತಿಯನ್ನು ಹೇಗೆ ಕ್ರಿಯೇಟ್ ಮಾಡುತ್ತೆ ಅಂತ ಮುಂದಿನ ಎಪಿಸೋಡಲ್ಲಿ ನೋಡೋಣ. Thank you.